ಅದಕ್ಕೆ ನಾನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಮನಸ್ಸಿಂದ, ಮನಸ್ಫೂರ್ತಿಯಾಗಿ, ಸಂತೋಷದಿಂದ ಸೇರ್ಕೊಂಡಿದ್ದೀನಿ.
ಮೇಡಮ್, ಡೆಲ್ಲಿಗೆ ಹೋಗಿ ಡೆಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಅವರ ಮಾತುಕತೆ ನಡೆಸಿದ್ದೀರಿ, ಬಿಜೆಪಿ ವರಿಷ್ಠರಲ್ಲಿ ಮಾತುಕತೆ ನಡೆಸಿದ್ದೀರಿ.
ಕೇಳಿಯಪ್ಪ.
ಏನೇನು ಮಾತುಕತೆ ಆಯ್ತು ಮೇಡಮ್, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಅಲ್ಲ, ಆವತ್ತಿನ ದಿನಕ್ಕೆ ನಾನು Mandya ದಲ್ಲಿ ಬಿ ಜೆ ಪಿನ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕಾಗಿದೆ. ಅದು ಮಾಡೋ ನಾವು ಚುನಾವಣೆಯಲ್ಲಿ ಬಿ ಜೆ ಪಿನೇ ಸೀಟ್ ಉಳಿಸ್ಕೊಂಡ್ರೆ ಖಂಡಿತ ಪಕ್ಷವನ್ನು ಕಟ್ಟೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋಂಥದ್ದನ್ನು ನಾನು ಮನವರಿಕೆ ಮಾಡಿಕೊಂಡೆ. ಅವರು ಅದನ್ನು ಅರ್ಥ ಮಾಡಿಕೊಂಡ್ರು. ಕೊನೆಯ ಗಳಿಗೆವರೆಗೂ ಅವರೂ ಬಿ ಜೆ ಪಿ Mandya ನ ಬಿಟ್ಕೊಟ್ಟಿಲ್ಲ. ಅವರೂ ಸಾಕಷ್ಟು ಒಂದು ನೆಗೋಷಿಯೇಟ್ ಮಾಡಿ ನೋಡಿದ್ರು. ಕೊನೆಗೆ ಅಫ್ಕೋರ್ಸ್ ನಿರ್ಧಾರ ಈ ರೀತಿ ಆಯಿತು. ಅದರಲ್ಲಿ ನನಗೇನು ಬೇಜಾರೇನಿಲ್ಲ.
ಮೇಡಮ್, ಪಕ್ಷಕ್ಕೆ ನೀವು ಜಾಯ್ನ್ ಆದ್ರಿ, Abhishek Ambarish ಅವ್ರು ಏನಾದ್ರು ಮುಂದಿನ ದಿನಗಳಲ್ಲಿ ಜಾಯ್ನ್ ಆಗ್ತಾರಾ?
Abhishek Ambarish ಅಟ್ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಇಲ್ಲ ಅವರು.
ನೀವೇನಾದ್ರು?
ಸೊ ಹಾಗಾಗಿ ಅವ್ರದ್ದು ಈಗ ಈಗ ಪೊಲಿಟಿಕಲ್ ನಡೆ ಏನೂ ಇರಲ್ಲ ಅವರು.
ಮೇಡಮ್, ದರ್ಶನ್.